ಲಿಪ್ಸ್ಟಿಕ್ ಎಲ್ಲ ಬಳ್ಕೊಂಡು ಏನು ನಿಂದು ಕತೆ? ಹೋಗೋಣ ಒಳಗಡೆ ಇವಾಗ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋ, ಬೇಗ ಬೇಗ ಹೋಗಿ ಹಾಗೆ ಸಪೋರ್ಟ್ ಮಾಡಿ. ಇದು ಇಲ್ಲೋಡಿಲಿ, ಏನಿದು ಲಿಪ್ಸ್ಟಿಕ್ ಎಲ್ಲ ಬಳ್ಕೊಂಡು ಏನು ನಿಂದು? ಅಮ್ಮ ಎಲ್ಲ ಪ್ಯಾಕಿಂಗ್ ಮಾಡ್ಕೋತೈತಿ. ಲೈಕಮ್ಮ, ಲೈಕಾ
ಅವೆಲ್ಲ ಸಪ್ರೇಟ್ ಸಪ್ರೇಟ್ ಹೊಡ್ಸ್ಕೊಳ್ಳೋದು.
ಪಂಚಾಯತ್
ಹುಷಾರು ಬಂಗಾರಿ, ಹ್ಞೂ ಬಂಗಾರಿ.
ಅವ್ನು ಹೋಗಿ ಕೇಳ್ತೀನಿ. ಮೇಲೆ ಇಕ್ಕಿರೋ ಮಕ್ಕಳ
ಅವರಮ್ಮ ಇಲ್ಲ ಅಂತ ಆಯ್ತು.
ನಾಯಿ ಬೇಕಾದ್ರೆ ಹತ್ರ
ಅದನ್ನು ಬರುತ್ತೆ ನೋಡಲ್ಲಿ.
ನೀನು ಬತ್ತೀಯ ಮಗಳೇ? ನಮ್ಮ ಲೈಕನು ಬರ್ತಾಳಂತೆ. ಅಪ್ಪು ಬೇಡ.
ಲೈಕ ಹುಷಾರು ಮನೆ ಬರೋರ್ಗೋ ಅಣ್ಣನ ನೋಡ್ಕೋ, ಅಣ್ಣ ನಿನ್ನ ನೋಡ್ಕೋತೀನಿ.
ಅತ್ತ
ಹಾಕೋ, ಯಾರು ನೋಡ್ಕೊ, ಹಿಂಗೆ ಇರ್ಲಿ.
ಹಾಯ್ ಮಾಡು ತಾತ, ಹಾಯ್ ಮಾಡು.
ಯಾಕೋ
ಮೊಮ್ಮಗ ಬಂದಿಲ್ವಾ?
ನಮ್ಮ ಮಾವ, ನಮ್ಮ ಅಪ್ಪು, ಹಳೆ ಬಂಗಾರಿ.
ಆಚೆ ಹೋದ್ರೆ
ಅವಳು ನೋಡು ಒಳಗಡೆ ಹೆಂಗ್ ತುರ್ಕೋತಾಳೆ.
ಅದು ಸೆಕೆಗೆ ಅದಕ್ಕೆ ದೂರ.
ಹೋದ್ರೆ ಕ್ಲೀನಾಗಿ ಹೋಗ್ಬೇಕು.
ನೀನು
ಪೌಡ್ರ್ ಹಾಕೊಳ್ಳಲ್ಲ ನಾನು, ಎತ್ತಿಕೋ ಅದನ್ನು, ಎತ್ತಿಕೋ.
ಹೋಯ್ತಲ್ಲಿ ಅದಕ್ಕಾದ್ರು ಹೋಗ್ಲಿ ಚೆಲ್ಬಿಟ್ಟಾರ ನೋಡಿ.
ಫೈನಲಿ ರೆಡಿಯಾಗಿ ಹೋಗ್ತಾ ಇದ್ವಿ ಗೈಸ್. ಈಚ ಕಡೆ ತುಂಬ ಬಿಸಿಲಿರೋದ್ರಿಂದ ಹ್ಯಾಟ್ ಹಾಕ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಮೂರು ಮೂವತ್ತೈದಕ್ಕೆ ಟ್ರೈನ್ ಇರೋದು, ಅದನ್ನು ಬಿಟ್ಟರೆ ಮತ್ತೆ ಟ್ರೈನ್ ಇಲ್ಲ. ಮತ್ತು ನಾಳೆ ಮಾರ್ನಿಂಗ್ ಇರೋದು. ಅಪ್ಪು ನಾನು.
ಎರಡು ಬರುತ್ತೆ ನೋಡು.
So come on, let's go. Hi ಮಾಡು, ಹಾಯ್ ಮಾಡು ಬೇಗ, ಲೈನ್ ಕಿಸ್. ಯಾ ಸೊ ಇವಾಗ ಆಟೋ ಹತ್ತಬೇಕು. ಪಾಪ ಅಪ್ಪುಗೆ ಸಿಕ್ಕಾಪಟ್ಟೆ ಬಿಸಿಲು. ಒಂದೊಂದು ಹ್ಯಾಟ್ ತಗೋಬೇಕಿತ್ತು, ಮರ್ತೇ ಹೋದ್ವಿ. ಸೊ ಯಾ ಅಮ್ಮ ಎಲ್ಲೋಗ್ತಾ ಇದ್ವಿ ಬಂಗಾರಿ ನಾವು? ಹಾಂ ಗಬ್ಬಿ ಗಬ್ಬಿ, ಹೈ ಹೈ ಹೈ. ಅಪ್ಪಗೆ ನಿದ್ದೆ ಬಂದ್ಬಿಡೈತಲ್ಲಮ್ಮ. ಇವಾಗ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ ಈಗ. ಅಕ್ಕ ಟಿಕೆಟ್ ತರಕ್ಕೆ ಅಂತ ಹೋಗಿದ್ದಾಳೆ, ನಾವು ವೇಟ್ ಮಾಡ್ತಾ ಇದ್ದೀವಿ. ಇಲ್ಲೂ ಅಲ್ಲಿ ನೋಡಿ ಬರ್ತಾಳೆ ಅಕ್ಕ ಬಂದ್ಲು. ಮೂರುವರೆಗೆ ಇರೋದು ಟ್ರೈನು, ಸ್ವಲ್ಪ ಬೇಗ ಬಂದವು ನಾವು. ಹಾಯ್ ಹಾಯ್ ಹಾಯ್. ಏನಿದು ಗೈಸ್? ಸೀಟೇ ಇಲ್ಲ ಗೈಸ್, ನಮಗಂತೂ ಸಾಕಾಗೋಗ್ಬಿಟ್ಟೈತೆ. ಇವಾಗ ಟ್ರೈನ್ ಹತ್ತಿದ್ದೀವಿ, ಹೋಗೋಣ. ಸೋಡಾ ಬುಡ್ಡಿ, ಸೋಡಾ ಬುಡ್ಡಿ ಏನು ಹೋಗೋಣ ಅಂತೂ ಸರಿಯಾಗಿ ತಲೆ ತಿಂತವ್ರೆ, ಫುಲ್ ತಿಂತವಳೆ. ಅಪ್ಪು ನಂಗೆ ಕೊಡ ಕೊಡ ಕೊಡ.
ಅವಳು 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 ಅಮ್ಮನ ಬೇಡ ಅಂತ. ಯೋಗ ಕ್ಲಾಸ್ ಐತಲ್ಲ, ಅದು ಬೇರೆ ಮೂರು ಟ್ರಿಪ್ಪು ಹೋಗ್ಲೇಬೇಕು.
ಅವಳಲ್ಲ ಅಣ್ಣ ಮತ್ತೆ ಸಣ್ಣ ಹತ್ರ
ನಿದ್ದೆ ಬಂದ್ಬಿಡೈತ ನಂಗೆ ಅದಕ್ಕೆ.
ನಿದ್ದೆ ಬಂದೈತಾ?
ವಿಜಿ ಮಾಡ್ತೀಯಾ?
ತಿನ್ನು, ನಂಗೆ ಕೊಡ್ಬೇಡ. ನೋಡ್ರಿ ಗೈಸ್, ಇಸ್ಕೊಂಡು ನಾನು ಒಬ್ಳು, ನನ್ಗೆ ತಿನ್ನಿಸ್ತಾನೆ ಇಲ್ಲ, ಅವಳೊಬ್ಳೆ ತಿನ್.
ಬೆಂಗಳೂರಿಂದ ನಂಜನಗೂಡಿಗೆ ಡೈರೆಕ್ಟು ಟ್ರೈನ್ ಇದೆ. ಅದನ್ನು ಬಿಟ್ಟರೆ ಮೈಸೂರಿಗೆ ಹೋಗಿ ಮತ್ತೆ ಅಲ್ಲಿಂದ ನಂಜನಗೂಡಿಗೆ ಹೋಗಬೇಕು. ಅದಕ್ಕೆ ನಾವು ಮಧ್ಯಾಹ್ನ ಟ್ರೈನೇ ಹತ್ತಿದ್ವಿ. ಹೋಗೋ ಅಷ್ಟರಲ್ಲಿ ಏಳು ಮುಕ್ಕಾಲಾಗಿತ್ತು.
ಗೈಸ್, ಬೆಳಗ್ಗೆಯಿಂದ ಕಾಫಿ ಏನೂ ಕುಡ್ದಿಲ್ಲ, ಇವಾಗ ಕಾಫಿ ಕುಡಿತಾ ಇದ್ದೀನಿ. ಚೂರು ಚೆನ್ನಾಗಿಲ್ಲ, ನಿಜ ಚೂರು ಚೆನ್ನಾಗಿಲ್ಲ. ಸೊ ಫೈನಲಿ ಬಂದಿದ್ದೀವಿ ದೇವಸ್ಥಾನಕ್ಕೆ. ಬಟ್ ಇವಾಗ ಬೇಡ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಪ್ಪಗೆ ಪಾಪ ಏನೂ ಊಟ ಮಾಡಿಸಿಲ್ಲ ಅಲ್ಲ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ. ಎಸ್, ಸೊ ಈಗ ಟೈಮ್ ಬಂದು ಎಂಟು ಕಾಲಾಗಿದೆ. ದೇವಸ್ಥಾನದ ಹತ್ರನೇ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಬೆಳಗ್ಗೆ ಟಿಫನ್ ಮಾಡಿದ್ದು ಅಷ್ಟೇ, ಅದನ್ನು ಬಿಟ್ಟರೆ ಏನೂ ತಿಂದೇ ಇಲ್ಲ. ಇವಾಗ ಹೋಗಿ ತಿಂದು ಬೆಳಗ್ಗೆ ನಾನು ತೋರಿಸ್ತೀನಿ ದೇವಸ್ಥಾನ ಹೇಗೆ ಕಾಣಿಸುತ್ತೆ ಅಂತ. Let's go. Appu ಆ ಮಾಡ್ಕೋ.
ಈಗ ಅನ್ನ ಸಾಂಬಾರು ಆರ್ಡ್ರ್ ಮಾಡಿದ್ದೀನಿ ಗೈಸ್ ನಾನು, ಬೇರೆ ಏನೂ ತಿನ್ನೋಕ್ಕಾಗಲ್ಲ ನನಗೆ.
ಊಟ ಮಾಡಿದ್ವಿ ಗೈಸ್, ಯಾಕೆ ಕೇಳ್ತೀರಾ? ಹೌದು ನೋಡಿ, ಈ ಥರ ಇದೆ ದೇವಸ್ಥಾನದಲ್ಲಿ. ಅಲ್ಲಿ ಕಾಣಿಸ್ತಿದ್ಯಾ ಅದೇ ದೇವಸ್ಥಾನ. ಅವಳು ವ್ಲಾಗ್ ಮಾಡ್ತಾಳೆ, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. Good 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 good. ಇನ್ನು ಎಂಟೂವರೆ ಆಗಲೇ ನಮ್ಗೆ ಹನ್ನೊಂದು ಗಂಟೆ ಅನ್ನೋ ಥರ ಫೀಲ್ ಕೊಡ್ತಾ ಇದೆ ಈ ವೈಬ್. ಧರ್ಮಸ್ಥಳಕ್ಕೆ ಹೋಗೋ ಥರ, ಧರ್ಮಸ್ಥಳಕ್ಕೆ ಬಂದಿರೋ ಥರ ಆಗ್ತಾ ಇದೆ ನನಗೆ. ನಮ್ಮ ತಾತ ನೋಡಿ ಊಟ ಮುಗಿಸ್ಕೊಂಡು ಒಳಗಡೆ ಹೋದ್ರು. ಅಪ್ಪಮ್ಮ ಏನು ಸಮಾಚಾರ?
ಸೊ ಇವಾಗ ಟೈಮು ಆರೂವರೆ ಆಗಿದೆ. ಸೊ ಮಾರ್ನಿಂಗ್ ಬಂದು ನಮಗೆ ಎಂಟು ಗಂಟೆಗೆ ಟ್ರೈನ್ ಇತ್ತು. ಅದಕ್ಕೆ ಮಾರ್ನಿಂಗ್ ಬೇಗನೆ ಎದ್ದು ದರ್ಶನ ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಎನ್ ಆರೂವರೆಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನ ಒಳಗಡೆ ಹೋಗೋ ಅಷ್ಟರಲ್ಲೇ ಏಳುವರೆ ಆಗಿತ್ತು. ದರ್ಶನ ಆಗಿ ತುಂಬ ಈಸಿಯಾಗಾಯಿತು ಮತ್ತು ಬೇಗ ಕೂಡ ಆಯಿತು. ಯಾಕಂದರೆ ಜಾಸ್ತಿ ಜನನೂ ಕೂಡ ಇರಲಿಲ್ಲ. ಎಲೆಕ್ಷನ್ ಇದ್ದಿದ್ದರಿಂದ ಬೇಗನೆ ಮುಗಿಸ್ಕೊಂಡು ಏನಾದರೂ ಹರಕೆ ಹೊತ್ತಿದ್ರೆ ಅಲ್ಲಿ ತೀರಿಸ್ಬೋದು. ನಂದು ಕೂಡ ಒಂದು ಹರಕೆ ಇತ್ತು.
ಆಗೈತೆ ಬಿಡು ಅದರ. ಅಪ್ಪು ಅಪ್ಪು
ಅಚ್ಚು ನೋಡು, ಅಚ್ಚು ಅಚ್ಚು.
ಕೋಪ ಬಂದ್ಬಿಡೈತೆ.
ಹಾಯ್ ಅನ್ನು, ಹಾಯ್ ಅನ್ನು,
ಹಾಯ್ ಹಾಯ್ ಬೇಬಿ,
ಹಾಯ್ ಮಾಡ್ಬಿಡು. ಹೋಗೋಣ ನಾವು ಜೇಜಿಗೆ ನೋಡೋಣ.
ಶೆಕೆನ್.
ನೋಡು, ಸೇವೆ ಮಾಡ್ತಾವ.
ಹ್ಞೂ ನೋಡಿದೆ ಅಲ್ಲಿ ಒಳಗಡೆ
ಪತ್ರೆ ಐತಾ ನೋಡಿ, ಇಲ್ಲಾಂದ್ರೆ ಒಂದು ತಗೋ.
ದೇವಸ್ಥಾನದ ಒಳಗಡೆ.
ಎರಡೈತಾ? ನೀನು
ನಾನೊಂದು ಕೊಡ್ತೀನಿ. ಪ್ಲೇ ಮಾಡೈತಾ?
ಕೈಗೆ ಬಾಳೆ
ಅವ್ನ ಕೈ ಕೊಡು.
ಸುಮ್ಮನಿರಮ್ಮ, ಅವ್ನು ಗೊತ್ತಾಗಲ್ಲ.
ಇರೋ ಇರೋ ಇರೋ,
ಅಮ್ಮ ಅದು ಕೊಡಮ್ಮ, ಅದು ಹೊಂಟೋಯ್ತಾ?
ಆಯ್ತು.
ಬಾ
ಬಾಯ್ಲಿ ರಾಮ.
ಸುಮ್ಮನೆ ಅವ್ನ ಕೈಗೆ ಹಿಂಗೆ ಕೊಟ್ಬಿಟ್ಟು ಹಿಂಗೆ ಇಬ್ರು ಇಬ್ರು ಹಿಂಗೆ ಹಿಡ್ಕೊಳ್ರಿ.
ಅಲ್ಲೇ ಕೊಡು ಕೆಳಗೆ. ಕೆಳ ಕೆಳಗೆ ಕೂತೈತೆ, ಅಲ್ಲಿ ಕೊಡು.
ಬೇಡ ಅಂತ ನೀನ್ ಕೊಡೋದು ಅವ್ರಿಗೆ ಇಷ್ಟ ಇಲ್ವಂತೆ.
ಹೋಗು ಹೋಗು.
ಪಾಪ ಅಲ್ಲ.
ಈ ಕಡೆ ಬರ್ಸಲ್ಲ, ಹ್ಞೂ ಹಂಗೆ ತಗೊಳ್ರಿ
ಪ್ರೆಗ್ನೆಂಟ್.
ಹಾ ಅಪ್ಪು ಕೈ ಮುಗಿ.
ಇಬ್ರು.
ತಿನ್ಕೊಂಡು
ಬಾರೆ. ಅದಕ್ಕೊಂದು ಅದಕ್ಕೊಂದು ಕೊಡು. ಎಲ್ಲಿ ಇಟ್ಕೊಂಡು ಹೋಗಲ್ಲ, ಎಲ್ಲಿ ನೋಡಲ್ಲಿ ಬಂತು.
ಇಲ್ಲಿ ಬಂದೈತೆ ನೋಡು, ಇಲ್ಲಿ ಕೊಡು, ಇಲ್ಲಿರೋದು ಕೊಡು.
ಇರ ಇರ ಇರ,
ಬಾ
ಅಲ್ಲಿ
ನಿಮಗೆ ಪ್ರಸಾದ ಬೇಡವಾ?
ಬಾಯ್ಲಿ.
ಅವುಗಳು ತಿನ್ಲಿ ಪಾಪ.
ಕಾಯಿ ತಿಂತಾವ ಕಣೆ ಅವು.
ತಿನ್ಕೊಂಡು ತಿಂತಾಳೆ ನೋಡು.
ಫೋಟೋ ತಕೋ, ಫೋಟೋ ಸಾಕು.
ಬೇಗ ಬೇಗ ತಿನ್ಲಿ ಅವು. ಇನ್ನೊಂದು ಕೊಡಿ ಇದಕ್ಕೆ, ಇನ್ನೊಂದು ಕೊಡು.
ಈ ಕಡೆ ತಿರ್ಕೊಳ್ರಿ, ಇಲ್ಲಿ ಇಬ್ರು ಈ ಕಡೆ ತಿರ್ಕೊಳ್ರಿ.
ಬಾ.
ಕೊಡಮ್ಮ, ನಾನು ಕೊಡ್ತೀನಿ.
ಚಿನ್ನಿ ಈ ಕಡೆ ತಿರ್ಗೋ.
ಅಯ್ಯ ಚೆನ್ನಾಗಿ ಇಸ್ಕೊತಾವ ನೋಡು.
ಹ್ಞೂ
ಅದ್ ನೋಡಿ ಎಷ್ಟು ಕೋಪ ನೋಡು, ಅದಕ್ಕೆ ನೋಡಿ ಎಷ್ಟು ಕೋಪ. ಯಾಕೆ ಎಸಿತ್ಯಾ?
ಅದು ಬಿಸಾಕಿದ್ದು ಇದನ್ನ ಎತ್ಕೊಳಕ್ಕೆ.
ಅದೇನು ಮಾಡಲ್ಲ. ನಾ ನೋಡೆ.
ಅದು ಮಾರಿ ಇನ್ನ ಪಾಪ.
ಹಾಯ್.
ಕೋಪ ಮಾಡ್ಕೊಂಡ್ಬಿಟ್ಟೈತೆ, ಅವ್ರ ಲವರ್ ಇಲ್ಲ ಅನ್ಸುತ್ತೆ.
ಬಾ
ನೀವು ಬರೀ ಬಳೆಯಲ್ಲಿ ಬಿಟ್ರೆ ಚಕ್ಲಿನ ಇಕ್ಲಿನ ಕೊಟ್ಟು ತಿನ್ಕೊ
ಇಲ್ಲ
ಮರಿಗಳಿದ್ವಲ್ಲ ಎಲ್ಲಿ?
ನಡಿ ನಿನ್ನ ಆ ಕಡೆ
ಅಪ್ಪಿ.
ಹಾಂ ಮಾಡ್ತಾ ಇದ್ದೀನಿ.
ಏ ಸ್ವಲ್ಪ ಜರ್ಕೊಳ.
ಎಲ್ಲ ಒಂದೇ ಥರ
ನೀನು ನಿಂತ್ಕೋ ಮಂಜು,
ಅದು ಕಾ ಅಲ್ಲಮ್ಮ, ಅದು ಕಾ ಅಲ್ಲ, ಕಾ ಮನೇಲಿ.
ಕಾಗಲ್
ಅಲ್ಲವೇ ನೋಡಿ ಎಷ್ಟೊಂದು.
ಇನ್ನೂ ಮಸ್ತ್ ನೋಡಿ.
ಹೆಂಗೆ ಎಸಿ ಬೇಡ, ಒಂದೊಂದೇ ಕೊಡು. ಎಲ್ಲವಕ್ಕೂ ಒಂದೊಂದು ಕೊಡು. ಅವು ಎಸಿದ್ರೆ ಬರಲ್ಲ.
ಇಟ್ಕೋ, ವಿಡಿಯೋ ಮಾಡು, ವಿಡಿಯೋ ಮಾಡು. ಹಿಂಗ್ ಮಾಡಿ, ಹಿಂಗೆ ಹಿಂಗೆ ಇಟ್ಕೊಂಡು.
ಅದಕ್ಕೆ ಎಷ್ಟು ಆಟಿಟ್ಯೂಡ್ ಐತೆ ನೋಡು. ಅಪ್ಪಿ ಪ್ಲೇ ಕೊಟ್ಟಿದ್ಯಾ? ಹ್ಞೂ ಕೊಡೆ ನಂಗೊಂದು.
ನೀನೇ ಮಾಡು. ಹೆಂಗೆ
ಇಲ್ಲ ಪ್ಲೇ ಆಗೈತೆ.
ಅಲ್ಲ ಹೆಂಗೆ ಆಯ್ತಾ?
ಓ ರಾಣಿ ಬಂತು, ರಾಣಿ.
ಅದು ಕೊಡು, ಅದಕ್ಕೆ
ಹೇ ಬ್ರೋ
ಬಳೆಯನ್ನು ತುಂಬಿಕೊಂಡು ಬಿಡಿ ಸಾಕು
ಅದಕ್ಕೆ ಕೊಡು ಪಾಪ. ಇದು ಹೊಟ್ಟೆಲಿ ಮಗು ಐತೆ, ಹೊಟ್ಟೆಲಿ ಮಗು ಐತೆ, ಅದಕ್ಕೆ
ತಿನ್ಲಿ ಬಿಡು ಬಸ್ರಿ,
ಸಾಕು.
ನೋಡೇ ಕಾಯಿ ಬಿಸಾಕ್ಬಿಡ್ತು.
ಕಾಯಿ ಅನ್ನ ಇರೋದು ಸುಮ್ಮನೆ ಇರು.
ತಿನ್ನಲ್ಲ ಅದು.
ತಿನ್ಲಿ ಬಿಡು.
ಎರಡು ಕಿತ್ತ ಕೊಡ್ತೀನಿ
ಇಲ್ಲಿ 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 ಇದಕ್ಕೆ ಅದಕ್ಕೆ ಅದಕ್ಕೆ ಈ ಕಡೆ ಲಾಸ್ಟ್.
ತಿಂದ ನೀನು? ತಗೋ ತಗೋ ತಗೋ.
ಬಾರು.
ಹೋಗ್ಬಿಡ್ತಾರೆ ಅಂತ.
ಕೊಡು, ಕೊಡ್ತೀನಿ.
ಮೊಬೈಲ್ ಕಿತ್ಕೊಂಡು ಹೊರ್ಟೋಗುತ್ತೆ ನೀವು ಅದ್ರ ಮುಂದೆ ಆ ಥರ ಆಟ ಆಡ್ಕೊಂಡು ನಿಂತಿದ್ರೆ.
ಹಾಂ, ಬರ್ರಿ ಬರ್ರಿ, ಸಾಕು.
ಸೊ ಸ್ವೀಟ್ ಕೊಡ ಇನ್ನೊಂದು. ಅಪ್ಪ ಒಂದು ಬೇಕಂತ ಇತ್ತು.
ಅಲ್ಲೊಂದು ಬಂತು ನೋಡಿ.
ಮೊಬೈಲ್ ಕಿತ್ಕೊಡೋದಂತೆ ಅಂದ್ರೆ ಹೆಂಗೆ ಇಟ್ಕೊಂಡು.
ಶ್ರೀಕಂಠೇಶ್ವರ ಅಥವಾ ನಂಜುಂಡೇಶ್ವರ ಎಂದು ಕರೆಯಲ್ಪಡುವ ಈ ದೇವಸ್ಥಾನವು ಕರ್ನಾಟಕ ರಾಜ್ಯ ದಕ್ಷಿಣ ಭಾರತದ ನಂಜನಗೂಡಿನಲ್ಲಿರುವ ಪುರಾತನ ದೇವಾಲಯವಾಗಿದೆ. ಇದು ಶಿವನ ಇನ್ನೊಂದು ಹೆಸರು. ನಂಜುಂಡೇಶ್ವರ ದೇವಸ್ಥಾನವು ಕಾವೇರಿಯ ಉಪನದಿಯಾದ ಕಪಿಲಾ ನದಿಯ ಬಲದಂಡೆಯ ಪಟ್ಟಣದಲ್ಲಿದೆ. ಕನ್ನಡದಲ್ಲಿ ನಂಜು ಎಂದರೆ ವಿಷ. ನಂಜುಂಡೇಶ್ವರ ಎಂಬ ಹೆಸರಿನ ಅರ್ಥ ವಿಷವನ್ನು ಕುಡಿದ ದೇವರು. ಇದು ಹಾಲಸಾಗರದ ಮಹಾಮಂಥನದ ದಂತಕಥೆಯಲ್ಲಿ ಮೂಲವನ್ನು ಹೊಂದಿದೆ. ಹೀಗಾಗಿ ಈ ಊರಿಗೆ ನಂಜನಗೂಡು ಎಂದು ಹೆಸರು ಬಂದಿದೆ.
ನೀವು ಕೊಟ್ಟುವ ಮಾವ, ಯಾರಿಗೆ ಕೊಡ್ತಾ ಇದ್ಯಾ?
ಮನೆ ಹೋದಾಗ ನೋಡಕ್ ಬೇಕಲ್ಲ.
ಫೋಟೋ ಬಾರೆ. ಶರ್ಟ್ ಸರಿ, ಚಡ್ಡಿ ಸರಿ ಮಾಡು.
ಬಿಡು ಹಂಗೆ ನಿಂತ್ಕೊ, ಹಂಗೆ ನಿಂಚಲ್ಲ ಚಿಗಿ ಹಂಗೆ ನಿಂಚ ನಿಂಚ. ಈ ಕಡೆ ಬಾ, ಈ ಕಡೆ ಬಾ, ಇನ್ನ ಈ ಕಡೆ ಬಾ, ಇನ್ನ
ಅಲ್ಲೇ ನಿಲ್ಸಿ, ಅಲ್ಲೇ ನಿಲ್ಸಿ.
<laughs> ಅಯ್ಯೋ ಜಜಿ ಕೈ ಮುಗಿ ಅಪ್ಪು, ಜಜಿ ಕೈ ಮುಗಿ
ಚಿನ್ನಿ, ಈ ಕಡೆ ತಿರ್ಕೊ. ಡ್ಯಾನ್ಸರ್ ಅಪ್ಪು, ಜೈ ಜೈ, ಕೈ ಮುಗಿ.
ಈ ಕಡೆ ಇಲ್ಲಿ.
ಅಪ್ಪು, ಜಜಿ ಕೈ
ಆ ಕಡೆ ಹೋಗಿ.
ನೀವು ಈ ಕಡೆ ಬರ್ರಿ, ನೀವು ಇಬ್ಬರು ಈ ಕಡೆ ಬರ್ರಿ,
ಮುಗಿಮ್ಮ, ಜಜಿ ಕೈ ಮುಗಿಮ್ಮ, ಎರಡು ಕೈಲಿ ಮುಗಿ.
ಈ ಕಡೆ ಹೋಗ್ಬಿಡಿ. ಇನ್ನ ಇನ್ನ
ಅವ್ನ ಕೈಲಿ ಬಾಳೆಹಣ್ಣು ಕೊಟ್ಬಿಟ್ಟು ಮುಗಿ ಅಂದ್ರೆ ಅಲ್ಲಿ ಮುಗಿತಾನೆ.
ಕೊಡಿಲ್ ಕೊಡಿಲ್ ಚೇತಿ ಕೈ ಮುಗಿ, ಆಮೇಲೆ ತಿನ್ನಿ.
ಓ ಓ
ಕೈ ಮುಗಿ ಬಿಡ. ಏ ಬೇಡ.
ಹಾಂ
ಏಯ್, ಸುಮ್ಮನೆ ಮಂಗ್ಯಾಡ್ತ ಕರ್ಕೊಂಡು ಬಿಡ.
ಮುಗಿಮ್ಮ, ಕೈ ಮುಗಿಮ್ಮ.
ಹ್ಮ್ ಹ್ಮ್ ಕರ್ಕೋ ಸಾಕು. ಯಾರ್ದಮ್ಮ ಕಾರು?
ಎಷ್ಟಿಲ್ಲೋ?
ಒಂದೊಂದು ಏನು ಒಂದು.
ಅಯ್ಯೋ ಸ್ಟ್ಯಾಚು.
ಆ್ಯಕ್ಚುಲಿ ಇವತ್ತು ದೇವಸ್ಥಾನದಿಂದ ಬಂದ್ವಿ, ಮಧ್ಯಾಹ್ನ ಒಂದು ಗಂಟೆಗೆ ಬಂದ್ವಿ ಮನೆಗೆ. ಇವಾಗ ಟೈಮ್ ಬಂದು ಒಂದು ಮುಕ್ಕಾಲು. ಇವಾಗ ಹೋಗಿ ಓಟ್ ಹಾಕೋಣ. ಸೊ ನಾನೀಗ ಹೋಗ್ತಾ ಇದ್ದೀನಿ, ನೀವು ಕೂಡ ಓಟ್ ಹಾಕಿ.
ಯಾರಿಗಾಗ್ತೀಯ ಹೇಳ್ಬೇಡ, Secret secret.
ನಮ್ಮಪ್ಪಂಗೆ.
ನನಗೆ ಹಾಕಿ ಅಕ್ಕ. ಗೈಸ್, ನಾನಂತೂ ವೋಟ್ ಮಾಡಿದಾಯಿತು. ಇದು ನನ್ನ ಮೊದಲನೇ ವೋಟು, ಇವಳ್ದು ಅಷ್ಟೇ, ಇದು ಮೊದಲನೇ ವೋಟು.
ಸೊ ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, take care, bye. Acchu always loves you.